ಈಗಾಗಲೇ ನಿನ್ನೆಯಿಂದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಪಾದಯಾತ್ರೆ ಪ್ರಾರಂಭ ಮಾಡಿ ಇವತ್ತಿನ ದಿವಸ ಮೈಸೂರು ನಗರಕ್ಕೆ ಆಗಮಿಸಿದ್ದೀವಿ. ಸಾವಿರಾರು ಕಾರ್ಯಕರ್ತರು ಕೈ ಕಾಲು ಕಣ್ಣು ಕಾಣದಂತೆ ಇರುವಂಥ ವಿಕಲಚೇತನ ಗೌರವಧನ ಕಾರ್ಯಕರ್ತ ಬಂಧುಗಳು ಈ ಪಾದಯಾತ್ರೆಯಿಂದ ಸುಮಾರು 20 ಕಿಲೋಮೀಟ್ರ್ 22 ಕಿಲೋಮೀಟ್ರ್ವರೆಗೆ ನಡೆದುಕೊಂಡು 2 ದಿನಗಳ ಕಾಲ ಇಲ್ಲಿಗೆ ಮೈಸೂರು ನಗರಕ್ಕೆ ಬಂದು ಆಗಮಿಸಿದ್ದೀವಿ. ಇಲ್ಲಿಗೆ ಬರಬೇಕಾದ್ರೆ ನಾವು ಸುಮಾರು 17 ವರ್ಷದಿಂದ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧೀನದಲ್ಲಿ ಸುಮಾರು 17 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ಸಿಗಬೇಕಾದಂಥ ಕನಿಷ್ಠ ವೇತನ ಸಿಗ್ತಾ ಇಲ್ಲ. ಆರಂಭದಲ್ಲಿ 750 ರೂಪಾಯಿಂದ ಸ್ಟಾರ್ಟ್ ಆದಂಥ ಈ ಹುದ್ದೆ 2007ರಲ್ಲಿ ನೇಮಕಾತಿ ಆಯಿತು. ಅಲ್ಲಿಂದ 750 ರೂಪಾಯಿಯಿಂದ ತೆಳ್ಕೋತ ತೆಳ್ಕೋತ ಇವತ್ತು 9,000 ರೂಪಾಯಿಗೆ ಬಂದ್ಬಿಟ್ಟಿದೆ. ಈ 9,000 ರೂಪಾಯಿ ಈಗಿನ ಬೆಲೆ ಏರಿಕೆಯಲ್ಲಿ ಈ ದಿನಗಳಲ್ಲಿ ನಮ್ಮ ಮಾನದಲ್ಲಿ ನಮಗೆ ಅದು ಸಾಕಾಗೋದಿಲ್ಲ. ನಮಗೆ ಕನಿಷ್ಠ ವೇತನ ಮಾಡಿರಿ, ಕಾರ್ಮಿಕರ ಕಾಯ್ದೆಯಡಿ ನಮ್ಮನ್ನು ಒಳಪಡಿಸಿ ನಮಗೆ ಕನಿಷ್ಠ ವೇತನ ಜಾರಿ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ನಿರಂತರವಾಗಿ ಪ್ರತಿಭಟನೆ ಮಾಡುವ ಮೂಲಕ ನಮ್ಮ ಆಳುವ ಸರ್ಕಾರಕ್ಕೆ ಎಚ್ಚರಿಕೆ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ವಿರೋಧ ಪಕ್ಷ ನಾಯಕರು ಆಗಿದ್ದಾಗ ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡುವಾಗ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ, ನಾನು ಮುಖ್ಯಮಂತ್ರಿ ಆದ ಮುಂದಿನ ದಿನ ಅಂದರೆ ನಿಮಗೆ ಕಾಯಂ ಮಾಡ್ತೀನಿ ಅಂತೇಳಿ ಆ ವಚನ ಕೊಟ್ಟಿದ್ದರು. ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಬಂದು 2 ವರ್ಷ ಆದರೂ ಅವರು ನಮ್ಮ ಹುದ್ದೆನ ಕಾಯಂಗೊಳಿಸೋದ್ರೆ ಭಾಳ ದೂರಿನ ವಿಷಯ. ನಮಗೆ ವೇತನ ಒಂದು 100-200 ರೂಪಾಯಿ ವೇತನ ಹೆಚ್ಚಳ ಮಾಡಿ ನಮಗೆ ನ್ಯಾಯ ಕೊಡುವಂಥ ಕೆಲಸ ಮಾಡ್ತಾಯಿಲ್ಲ. ಈಗಾಗಲೇ ನಾವು ಸುಮಾರು ಸಲ ಅವ್ರ ಗಮನ ಸೆಳೆಯುವ ಕೆಲಸ ಮಾಡಿದ್ದೀವಿ. ಇಲಾಖೆ ಬೆಳಗಾವಿ ಅಧಿವೇಶನದಲ್ಲಾಯಿತು, ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಎರಡೆರಡು ಸಲ ಅಧಿವೇಶನದ ಸಂದರ್ಭದಲ್ಲಿ ನಿರಂತರವಾಗಿ 25-30ಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿರುವ ಆಡಳಿತ ಸರ್ಕಾರಕ್ಕೆ ನಾವು ಎಚ್ಚರಿಸುವಂಥ ಕೆಲಸ ಮಾಡಿದ್ದೀವಿ.
ಬರೀ ಹೋರಾಟ ಸಾಮಾನ್ಯದಲ್ಲ. ವಿಕಲಚೇತನವರು ಅನ್ನ ನೀರನ್ನು ತ್ಯಾಗ ಮಾಡಿ ನಿರಂತರವಾಗಿ ಅನ್ನ ಉಪವಾಸ ಸತ್ಯಾಗ್ರಹ ಮಾಡೋ ಮೂಲಕ ನಾವು ಆಳುವ ಸರ್ಕಾರಕ್ಕೆ ಎಬ್ಬಿಸುವಂಥ ಕೆಲಸ ಮಾಡಿದ್ರು ಕೂಡ ನಮ್ಮ ಬಗ್ಗೆ ದಿವ್ಯ ನಿರ್ಲಕ್ಷ್ಯನ ತೋರುತ್ತೆ ಮತ್ತು ಮಲತಾಯಿ ಧೋರಣೆ ಮಾಡ್ತಿರೋದನ್ನು ನಾವು ಈ ಸಂದರ್ಭದಲ್ಲಿ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಈಗಾಗಲೇ ಸುಮಾರು ಸಲ ನಮ್ಮ ವಚನ ಕೊಟ್ಟಿದ್ದಾರೆ. ನಮ್ಮ ಹೋರಾಟ ತೀವ್ರತೆಯನ್ನು ಕಂಡು ಸರ್ಕಾರ ಬೆಚ್ಚು ಬಿದ್ದು ನಮಗೆ ಕಲಬುರಗಿಯಲ್ಲಿ ಮತ್ತು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಸ್ಟ್ರೈಕ್ ಮಾಡಿದಾಗ ಕೂಡ CM ಅವರ ಹತ್ರ 2 ಬಾರಿ ನಾವು ನಿಯೋಗ ಕೊಂಡೊಯ್ದು 2 ಬಾರಿ ಮುಖ್ಯಮಂತ್ರಿಗಳು ವಚನ ಕೊಟ್ಟು ಅದನ್ನು ಮರ್ತಿದ್ದಾರೆ. ಲಾಸ್ಟ್ ಟೈಮ್ ವಿರೋಧ ಪಕ್ಷದಾಗಿದ್ದು ನಾನು ನಿಮಗೆ ಅಧಿಕಾರಕ್ಕೆ ಬಂದಂದ್ರೆ ನಿಮಗೆ ಕಾಯಂ ಮಾಡ್ತೀನಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ ಮೇಲೆ ನಮ್ಮನ್ನು ಕನಿಷ್ಠ ವೇತನ ವ್ಯಾಪ್ತಿಯೊಳಗೆ ತೊಗೊಂಡು ಬನ್ನಿ, ಕಾಯಂ ಮಾಡ್ಲಿಕ್ಕೆ ನಮ್ಮ ಸಮಯ ಅವಕಾಶ ಬೇಕಾಗ್ತದೆ. ಅಟ್ಲೀಸ್ಟ್ ಅಲ್ಲಿವರೆಗೆ ನಮ್ಮ ಕನಿಷ್ಠ ವೇತನ ಜಾರಿ ಮಾಡಬೇಕು, ಕಾರ್ಮಿಕರ ಇಲಾಖೆ ಕಾಯ್ದೆ ಅಡಿ ತರಬೇಕು. ಯಾಕೆ ನಾವು ಕಾರ್ಮಿಕರ ಇಲಾಖೆ ಕಾಯ್ದೆ ಅಡಿ ತರಬೇಕಂತ ಹೇಳ್ತಾ ಇದ್ದೀವಿ ಅಂದರೆ, ನಮಗೆ ಕಾರ್ಮಿಕರ ಇಲಾಖೆಯಿಂದ ಸಿಗ್ತಕ್ಕಂಥ ಯಾವ ಒಂದು ಸೌಲಭ್ಯ ನಮಗೆ ಸಿಗ್ತಾ ಇಲ್ಲ. ಈ ಬರೀ ಗೌರವ 9,000 ರೂಪಾಯಿ ಗೌರವಧನ ಹೊರತುಪಡಿಸಿ ನಮ್ಮ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಇಲಾಖೆಯಿಂದ ಇದು ಹೊರತುಪಡಿಸಿ ಬೇರೆ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅದನ್ನು ಹೋರಾಟ ಮಾಡುವ ಮೂಲಕ ಒಂದು ಹೆರಿಗೆ ವೇತನ ಸಹಿತ ಹೆರಿಗೆ ರಜೆ ಒಂದು ಮಾಡಿದ್ದೀವಿ. ಆಮೇಲೆ ನೀವು ಎಡಿಗಂಟು ಒಂದು ಮಾಡಿದ್ದೀವಿ. ಇಷ್ಟೆಲ್ಲ ಜೊತೆಗೆ ನಮಗೆ ಬೇಕಾದಂಥ ಮೂಲಭೂತ ಸೌಲಭ್ಯ ಇಲಾಖೆಯಿಂದ, ಕಾರ್ಮಿಕರ ಇಲಾಖೆಯಿಂದ ಸಿಗ್ತಕ್ಕಂಥ ESI, PF ಸೌಲಭ್ಯಗಳು ಸಿಗಬೇಕು. ಇಲಾಖೆಯಿಂದ ಹತ್ತಾರು ಯೋಜನೆಗಳು ಸಿಗ್ತಾಯಿವೆ. ಆ ಯೋಜನೆಗಳ ಸೌಲಭ್ಯ ನಮ್ಮ 6,500 ಕುಟುಂಬ ಆಸರೆ ಆಗಬೇಕನ್ನೋ ದೃಷ್ಟಿಯಿಂದ ನಾವು ನಿರಂತರವಾಗಿ ಕಾರ್ಮಿಕರ ಇಲಾಖೆ ವ್ಯಾಪ್ತಿಯಲ್ಲಿ ನಮ್ಮನ್ನು ತರಬೇಕು, ನಮ್ಮ ಕನಿಷ್ಠ ವೇತನ ಜಾರಿಗೊಳಿಸ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ. ಇದನ್ನು 2 ಬಾರಿ ನಮ್ಮ ಮುಖ್ಯಮಂತ್ರಿಯವರು ವಚನ ಕೊಟ್ಟಿದ್ದಾರೆ, ಆಯಿತು ನಾವು ಮಾಡ್ತೀವಿ ಅಂತೇಳಿ ನಾವು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರ ಸಮ್ಮುಖದಲ್ಲಿ ವಚನ ಕೊಟ್ಟಿದ್ದಾರೆ. ಅದನ್ನು ಕೂಡ ಅವರು ಮರ್ತಿದ್ದಾರೆ. ಅದಕ್ಕೆ ಈಗ ನಮ್ಮನ್ನು ಇಷ್ಟೊಂದು ದಿವ್ಯ ನಿರ್ಲಕ್ಷ್ಯ ತೋರಿಸಿ ಮೊನ್ನೆ 25-26ನೇ ಸಾಲಿನಲ್ಲಿ ಬಜೆಟ್ ಅಧಿವೇಶನದ ಸಂದರ್ಭದಲ್ಲೂ ಕೂಡ ಏನಾದರೂ ಮಾಡ್ತಾರೆ, ನಮಗೆ ನ್ಯಾಯ ಕೊಡ್ತಾರೆ ಅನ್ನೋದೊಂದು ಭರವಸೆ ಮತ್ತು ಒಂದು ನಿರೀಕ್ಷೆನ ಈ ಸಮುದಾಯ 6,500 ಕುಟುಂಬ ಇಟ್ಕೊಂಡಿದ್ದೀವಿ. ಅದನ್ನು ಕೂಡ ನಾವು ಮಲತಾಯಿ ಧೋರಣೆ ಮಾಡಿ ಯಾವುದೇ ಒಂದು 100 ರೂಪಾಯಿ ಕೂಡ ಹೆಚ್ಚಳ ಮಾಡಲಿಲ್ಲ. ಈ ಮೂಲಕ ಇಷ್ಟೊಂದು ರೋಷ ಮತ್ತು ನಮಗೆ ಇಷ್ಟೊಂದು ಮನಸ್ತಾಪ ಮತ್ತು ನಿರ್ಲಕ್ಷ್ಯಕ್ಕೆ ಕಾರಣ ಏನಂತೇಳಿ ಇವತ್ತು ನಾವು ಇಡೀ ರಾಜ್ಯದ 30 ಜಿಲ್ಲೆಯ ಕಾರ್ಯಕರ್ತಗಳು, ವಿಕಲಚೇತನ ಬಂಧುಗಳು ಯೋಚನೆ ಮಾಡಿ ನಮ್ಮ ಇಷ್ಟು ನಿರ್ಲಕ್ಷ್ಯಕ್ಕೆ ಕಾರಣದ ಮುಖ್ಯಮಂತ್ರಿ ಯಾಕೆ ಮಾಡ್ತಾ ಇದ್ದಾರೆ, ನಾವು ನಮ್ದು ಏನು ತಪ್ಪಿದೆ, ನಮ್ಮ ಅಲ್ಲದ ತಪ್ಪಿಗೆ ಯಾಕೆ ನಮ್ಮನ್ನು ಈ ಥರ ಕಾಡಿಸ್ತಾ ಇದ್ದಾರೆ ಅನ್ನೋದು ನಾವು ಮುಖ್ಯಮಂತ್ರಿಯವರ ತವರು ಜಿಲ್ಲೆಯಲ್ಲಿ ಹೋಗೋಣ, ಅಲ್ಲೇ ಅವರ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಮನವಿ ಕೊಡೋಣ. ನಾವು ಹಾಗೇನಾದರೂ ಅವರು ಒಪ್ಪಲಿಲ್ಲ ಅಂದ್ರೆ ನಾವು ಅವರ ಹತ್ರದ ಧರಣಿ ಸತ್ಯಾಗ್ರಹ ಮಾಡೋ ಮೂಲಕ ಸರ್ಕಾರಕ್ಕೆ ಬಡದೆಬ್ಬಿಸುವಂಥ ಕೆಲಸ ಮಾಡೋಣ ಅಂತೇಳಿ ಶ್ರೀರಂಗಪಟ್ಟಣದಿಂದ ನಾವು ಇಲ್ಲಿ ಮೈಸೂರುವರೆಗೆ ಪಾದಯಾತ್ರೆ ಮೂಲಕ ಈಗ ಬಂದು ಮುಟ್ಟಿದ್ದೀವಿ. ಇವತ್ತಿನ ದಿನ 6:30 7 ಗಂಟೆಗೆ ಇಲ್ಲಿ ಬಂದು ತಲುಪಿದ್ದೀವಿ. ನಾಳೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಬೇಕು. ಮತ್ತು ಅಲ್ಲೂ ಕೂಡ ಜಗದೇದಲ್ಲಿ ನಾವು ಆಮರಣ ಉಪವಾಸ ಸತ್ಯಾಗ್ರಹನ ಮಾಡಿ ಸರ್ಕಾರಕ್ಕೆ ಬಡದೆಬ್ಬಿಸುವಂಥ ಕೆಲಸ ಮಾಡ್ಬೇಕಂತ ಇದ್ವಿ. 24ನೇ ತಾರೀಕು ಇಲ್ಲೇ ಸಚಿವ ಸಂಪುಟ ಇರೋದರಿಂದ ಈ ಸಚಿವ ಸಂಪುಟದಲ್ಲಿ ಕಾರ್ಮಿಕರ ಇಲಾಖೆ ಮತ್ತು ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಇಲಾಖೆ ಮತ್ತು ಮುಖ್ಯಮಂತ್ರಿಯವರ ಸಮ್ಮುಖದಲ್ಲಿ ಒಂದು ಸಭೆ ನಿಯೋಗ ಸಭೆ ಮಾಡಿ ನಮಗೆ ಕಾರ್ಮಿಕರ ಕಾಯ್ದೆ ವ್ಯಾಪ್ತಿಯಲ್ಲಿ ಸೇರಿಸೋಂಥ ಕೆಲಸ ಮಾಡ್ಬೇಕಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಸ್ತೀವಿ, ಮನವಿನೂ ಮಾಡ್ತೀವಿ. ಒಂದು ವೇಳೆ ಸರ್ಕಾರ ಇದಕ್ಕೆ ಬಗ್ಗದೇ ಇದ್ದಲ್ಲಿ ನಾವು ಅನಿವಾರ್ಯವಾಗಿ ನಾಳೆ ನಡ್ತಕ್ಕಂಥ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆಮರಣ ಉಪವಾಸ ಸತ್ಯಾಗ್ರಹ ಕೂಡಿಸ್ತೀವಿ. ಏನಾದರೂ ಅಹಿತಕರ ಘಟನೆ ಆಯ್ತಂದರೆ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಆರಬೇಕಾಗ್ತದ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕಾಗ್ತದ ಅಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ತಮ್ಮ ವಾಹಿನಿ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ. ನವ ಕರ್ನಾಟಕ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷ ಅಂಬಾಜಿ ಪಿ ಮೇಟಿ.